ಹಾಯ್, ಡೇ ಟು ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಹಾಗೂ ನೀವು ಡೇ ಒನ್ ಚಾಲೆಂಜ್ನ ಮಾಡಿ ಮುಗಿಸಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಮುಗಿಸಿದ್ರೆ ನಿಮಗೆಲ್ಲ ಕಂಗ್ರ್ಯಾಚುಲೇಷನ್ಸ್. ಮತ್ತೆ ಡೇ ಟು ಚಾಲೆಂಜ್ ಏನಂತ ಹೇಳಿದ್ರೆ ಒಳ್ಳೆಯ ಕೇಳುಗರಾಗಿರುವುದು. ಇವತ್ತಿನ ದಿನ ಪೂರ್ತಿ ನೀವು ಬರೀ ಕೇಳುಗರಾಗಿರ್ಬೇಕು, ಅದೇ challenge. You have to be a very good listener. ಮತ್ತು ಬೇರೆಯವರಿಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಟ್ಲೀಸ್ಟ್ ನೈಂಟಿ ಪರ್ಸೆಂಟ್ ಆದರೂ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ಬೇಕು. ಟೆನ್ ಪರ್ಸೆಂಟ್ ನೀವು ಮಾತಾಡಬಹುದು ಯಾವಾಗಾದ್ರೂ ಅವಶ್ಯಕತೆ ಇದ್ದಾಗ ಮಾತ್ರ. ಇದು ನೀವು ಕಾನ್ಷಿಯಸ್ ಆಗಿ ಮಾಡಬೇಕಾಗತ್ತೆ. ಮತ್ತೆ ಇದರ ಲಾಭಗಳು ಅನೇಕ. ಕಮ್ಯುನಿಕೇಶನ್ ಸ್ಕಿಲ್ ಇಂಪ್ರೂವ್ ಆಗತ್ತೆ. ಎರಡನೇದು ಅಂಡರ್ಸ್ಟ್ಯಾಂಡಿಂಗ್ ಮೂಡುತ್ತೆ. ಯಾವ ವ್ಯಕ್ತಿ ನಮಗೆ ಮಾಹಿತಿನ ಶೇರ್ ಮಾಡ್ತಾ ಇದ್ದಾರೆ, ನಾವು ಯಾರನ್ನ ಕೇಳ್ತಾ ಇದ್ದೀವಿ, ನಮ್ಮಿಬ್ಬರ ನಡುವೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬರುತ್ತೆ. ಮತ್ತೆ ಹೆಚ್ಚಾಗಿ ನಾಲೆಜ್ ಕೂಡ ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ನಾವು ಬರೀ ಕೇಳುಗರಾಗಿರ್ತೀವಿ, ನಮ್ಮ ವ್ಯೂ ಪಾಯಿಂಟ್ ಹೇಳ್ತಾ ಇರಲ್ಲ, ಅವರು ಹೇಳೋದನ್ನೆಲ್ಲ ಸಂಪೂರ್ಣವಾಗಿ ಕೇಳ್ತಾ ಇರೋದ್ರಿಂದ, ಗ್ರಹಿಸ್ತಾ ಇರೋದ್ರಿಂದ ನಮ್ಮ ನಾಲೆಜ್ ಜಾಸ್ತಿ ಆಗುತ್ತೆ. ಮತ್ತೆ ನಾಲ್ಕನೇದು ಸಂಬಂಧ ಇಂಪ್ರೂವ್ ಆಗುತ್ತೆ. ಅದು ಯಾವುದೇ ಸಂಬಂಧ ಇರ್ಬೋದು, ಬಾಸ್ ಅಥವಾ ಸಬಾರ್ಡಿನೇಟ್ ನಡುವೆ ಇರುವಂಥ ಸಂಬಂಧ ಇರ್ಬೋದು, ಅಥವಾ ಕಲೀಗ್ಸ್ ಜೊತೆ ಇರುವಂಥ ಸಂದರ್ಭ ಸಂಬಂಧ ಇರ್ಬೋದು, ಅಥವಾ ಗಂಡ ಹೆಂಡತಿ ನಡುವೆ ಇರುವಂತಹ ಸಂಬಂಧ ಇರ್ಬೋದು, ಮತ್ತೆ ಕುಟುಂಬದ ಸದಸ್ಯರ ನಡುವೆ ಇರುವಂತಹ ಸಂಬಂಧ ಇರ್ಬೋದು, ನೆರೆ ಹೊರೆಯವರ ಜೊತೆ ಇರುವಂತಹ ಸಂಬಂಧ ಇರ್ಬೋದು, ಯಾವುದೇ ಇದ್ರೂ ಕೂಡ ಅದು ಉತ್ತಮಗೊಳ್ಳುತ್ತೆ. ಲಾಸ್ಟ್ ಬಟ್ not least ಅನ್ನೋದು ಮೂಡುತ್ತೆ, ನಂಬಿಕೆ ಅನ್ನೋದು ಬರುತ್ತೆ. ಬೇರೆ ವ್ಯಕ್ತಿಯ ಮಾತುಗಳನ್ನ ನಾವು ಸಂಪೂರ್ಣವಾಗಿ ಆಲಿಸಿದಾಗ ಅವರಿಗೆ ಅನ್ಸುತ್ತೆ ನಾವು ಅವರ ಮಾತುಗಳಿಗೆ ಗೌರವ ಕೊಡ್ತಾ ಇದ್ದೀವಿ ಅಂಥೇಳಿ. ಆದ್ರಿಂದ ನಮ್ಮ ಸಂಬಂಧ ಉತ್ತಮಗೊಳ್ಳುತ್ತೆ. ಸರಿನಾ? ಇಷ್ಟೆಲ್ಲ ಅನುಕೂಲ ಇದೆ. ಆದ್ರೆ ನೀವು ಇವತ್ತಿನ ದಿನ ಸಂಪೂರ್ಣರಾಗಿ ಕೇಳುಗರಾಗಿ ಇದ್ದರೆ ಮಾತ್ರ ಇದರ ಲಾಭ ಪಡೆಯಕ್ಕೆ ಸಾಧ್ಯ. ಸೊ ಸವಾಲನ್ನ ಸ್ವೀಕರಿಸಿ ಮತ್ತು ಗೆಲ್ಲಿ. All the best. ಮತ್ತೆ ನಿಮಗೇನಾದ್ರೂ ಅನ್ಸಿದ್ರೆ ಈ ತರ ಸವಾಲನ್ನ ನಿಮ್ಮ ಪ್ರೀತಿ ಪಾತ್ರರಾದವರು ಕೂಡ ಸ್ವೀಕರಿಸಿ, ಅವರು ಕೂಡ ಈ ಆಟ ಆಡಬೇಕು ಅಂತ ಹಾಗಿದ್ದ ಪಕ್ಷದಲ್ಲಿ ಈ ಚಾನೆಲ್ನ ಅವ್ರಿಗೂ ಶೇರ್ ಮಾಡಿ. ಮತ್ತೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸೊ that ಇನ್ನ ಉಳಿದ ಹತ್ತೊಂಬತ್ತು ದಿನದ ಚಾಲೆಂಜ್ಗಳು ನಿಮಗೆ ಸಿಗುತ್ತೆ. Okay, thank you.